ಈ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಮಾಡಿರುವಂತಹ ದೊಡ್ಡ ಸಾಧನೆಯನ್ನ ಮೆಚ್ಚಿ, ಅದರ ಜೊತೆಗೆ ಚಂದ್ರನ ದಕ್ಷಿಣ ಭಾಗದಲ್ಲಿ ಒಂದು ಇಳಿಯುವುದರ ಮುಖಾಂತರ ಪ್ರಪಂಚದ ಮೂರನೇ ರಾಷ್ಟ್ರವಾಗಿ ಹೊರಹೊಮ್ಮಿದಂತಹ ಭಾರತದ ಮಾಡಿದಂತಹ ವಿಜ್ಞಾನಿಗಳ ಬಗ್ಗೆಯೂ ನಮಗೆ ಹೆಮ್ಮೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯವರು ಕಳೆದ ಅವಧಿಯಲ್ಲಿ ಮುಖ್ಯಮಂತ್ರಿಯಾಗಿದ್ದಂತಹ ಸಂದರ್ಭದಲ್ಲಿ 5 ವರ್ಷ ಈ ಚಿತ್ರಸಂತೆಯನ್ನು ಉದ್ಘಾಟನೆ ಮಾಡಿದ್ದಾರೆ. ಈಗ ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿ 6ನೇ ಬಾರಿಗೆ ಈ ಚಿತ್ರಸಂತೆ ಮಾಡಿಕೊಂಡಿದ್ದಾರೆ. ಹಾಗಾಗಿ ಅವರು ಕೂಡ ಅದಕ್ಕೆ ಧಾರಾಳವಾಗಿ ಮಾಡುವಂತಹ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಸಾಂಸ್ಕೃತಿಕವಾದಂತಹ ಮನಸ್ಸಿನ ಮಾತುಗಳನ್ನು ಹೇಳಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ತೇನೆ ಮತ್ತು ತಮ್ಮನ್ನ ಈ ಚಿತ್ರಸಂತೆಗೆ ಹಾರ್ದಿಕವಾಗಿ ಸ್ವಾಗತವನ್ನು ಮಾಡ್ತೇನೆ. ಎರಡನೇ ಲೈನಿಗೆ ಬರ್ಬೋದು ಸರ್. ಮೇಷ್ಟ್ರು ಬಹಳ ಚೆನ್ನಾಗಿ ತಿದ್ಸವ್ರೆ ಅಕ್ಷರಗಳು. ಗಳಿಗೆ ಒಂದು ಕಲಾಕೃತಿಯನ್ನು ಕೊಡ್ತಾ ಇದ್ದಾರೆ. ಇದು ತಮಿಳುನಾಡಿನ ಕಲಾವಿದರು ಮೇಯಪ್ಪನ್ ಅಂತೇಳಿ ತಮಿಳುನಾಡಿನ ಕಲಾವಿದರು ರಚನೆ ಮಾಡಿರ್ತಕ್ಕಂಥ ಕಲಾಕೃತಿ ಇದು. ಇದು ಮುಖ್ಯಮಂತ್ರಿಗಳ
ಸೈಡ್ ಸೈಡ್ ಸೈಡ್
ಇದು ಮುಖ್ಯಮಂತ್ರಿಗಳ ಖಾಸಗಿ ಕಲೆಕ್ಷನ್ಗೆ ಅವರು ಸರ್ಕಾರಕ್ಕೆಲ್ಲ ಕೊಡ್ತಾ ಇರೋದು, ಇದು ಸಿದ್ದರಾಮಯ್ಯ ಕೊಡ್ತಾ ಇರೋದು.
ಚಿತ್ರಕಲಾ ಪರಿಷತ್ತಿನ ವತಿಯಿಂದ ಪ್ರತಿ ವರ್ಷ ಸುಮಾರು 2003ರಿಂದ ಇವತ್ತಿನವರೆಗೆ ಪ್ರತಿ ವರ್ಷ ಚಿತ್ರಸಂತೆಯನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ವರ್ಷ 21ನೇ ಚಿತ್ರಸಂತೆಯನ್ನ ಆಚರಣೆ ಮಾಡ್ತಾ ಇದ್ದಾರೆ. ನಾನು ಹಿಂದೆ ಮುಖ್ಯಮಂತ್ರಿಯಾಗಿರುವಾಗ 2013ರಿಂದ 18ರವರೆಗೆ ಪ್ರತಿ ವರ್ಷನೂ ಕೂಡ ಈ ಚಿತ್ರಸಂತೆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದೇವೆ. ಈ ಬಾರಿನೂ ಕೂಡ BL Shankar ಅವರು ನೀವು ಬರಬೇಕು ಅಂತೇಳಿ ಆಹ್ವಾನ ಮಾಡಿದ್ರು. ಹಾಗಾಗಿ ಇವತ್ತು ನಾನು ಮಹಾರಾಷ್ಟ್ರಕ್ಕೆ ಹೋಗೋ ಕಾರ್ಯಕ್ರಮ ಇದ್ರೂ ಕೂಡ ಬಂದು ಹೋಗ್ತೇನೆ ಅಂತೇಳಿ ಅವ್ರಿಗೆ ಹೇಳಿದ್ದೆ. ಹಾಗಾಗಿ ಸಮಯ ಬಹಳ ಕಡಿಮೆ ಇದೆ, ಹೆಚ್ಚು ಮಾತನಾಡ್ಲಿಕ್ಕೆ ಹೋಗಲ್ಲ, ಮಹಾರಾಷ್ಟ್ರಕ್ಕೆ ಹೋಗ್ಬೇಕು. ನಾನು ಅತ್ಯಂತ ಸಂತೋಷದಿಂದ ಈ ಚಿತ್ರಸಂತೆಯನ್ನ, 21ನೇ ಚಿತ್ರಸಂತೆಯನ್ನ ಉದ್ಘಾಟನೆಯನ್ನ ಮಾಡಿದ್ದೇನೆ. ಇವತ್ತು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಈ ಚಿತ್ರಸಂತೆ ಕಾರ್ಯಕ್ರಮ ನಡೀತದೆ. ಈಗಾಗಲೇ BL Shankar ಅವರು ಹೇಳಿದಂತೆ ಸುಮಾರು 3ರಿಂದ 4 ಲಕ್ಷ ಜನರು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಸುಮಾರು 22 ರಾಜ್ಯಗಳಿಂದ ಕಲಾವಿದರು, 1600 ಕಲಾವಿದರು ಭಾಗವಹಿಸ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷದ ಹೆಮ್ಮೆಯ ವಿಷಯ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಸಾರಿ ವಿಶೇಷ ಏನಪ್ಪಾ ಅಂತಂದ್ರೆ, ಈ ಚಿತ್ರಸಂತೆಯನ್ನ ಸಮರ್ಪಣೆ ಮಾಡಿರ್ತಕ್ಕಂಥದ್ದು ಬಾಹ್ಯಾಕಾಶ ವಿಜ್ಞಾನಿಗಳಿಗೆ. ಅದು ಒಂದು ವಿಶೇಷವಾದಂತ ಅದು ಒಂದು ವಿಶೇಷವಾಗಿ ಅವರಿಗೆ ಬಾಹ್ಯಾಕಾಶ ವಿಜ್ಞಾನಿಗಳಿಗೆ ತೋರಿಸಿರ್ತಕ್ಕಂಥ ಗೌರವ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಅದಕ್ಕಾಗಿ ಚಿತ್ರಕಲಾ ಪರಿಷತ್ತಿನ ಎಲ್ಲ ಅಧ್ಯಕ್ಷರಿಗೆ ಮತ್ತು ಇತರ ಎಲ್ಲ ಸ್ನೇಹಿತರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು 22 ರಾಜ್ಯಗಳ ಕಲಾವಿದರು ಸುಮಾರು 1600 ಜನ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಕರ್ನಾಟಕ ರಾಜ್ಯದ ಜನರ ಪರವಾಗಿ ಸ್ವಾಗತವನ್ನು ಬಯಸಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತೆ BL Shankar ಅವರು ಮಾತನಾಡುವಾಗ ಹೇಳಿದ್ರು, ಇದನ್ನ ಗ್ರ್ಯಾಂಟಿನೇಡ್ಗೆ ಅಡ್ಮಿಟ್ ಮಾಡಬೇಕು. ಆಮೇಲೆ ಇನ್ನೊಂದು ಮ್ಯೂಸಿಯಂ ಮಾಡಲಿಕ್ಕೆ ಎಲ್ಲ ಜಿಲ್ಲೆಗಳು ಕೂಡ ಆರ್ಟ್ ಗ್ಯಾಲರಿ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ಮಾಡಿದ್ದಾರೆ. ಕರ್ನಾಟಕ ಸರ್ಕಾರ ಇದಕ್ಕೆ ನಾವು ಎಲ್ಲ ರೀತಿಯ ಸಹಾಯವನ್ನು ಮಾಡ್ತೇವೆ, ನಾವು ತೆರೆದ ಮನಸ್ಸಿನಿಂದ ಇದ್ದೇವೆ ಅಂತಕ್ಕಂಥ ಮಾತನ್ನು.
ಚಿತ್ರಸಂತೆಗೆ ಅನುದಾನ ಹೆಚ್ಚು ಮಾಡಬೇಕು. ನಾನು 10 ಲಕ್ಷ ಬರೆದಿದ್ದೆ, ಅದಕ್ಕೆ ಯಾವ್ದು ಬರ್ದಿದ್ದೆ ಈ ಪ್ರಭಾಕರ ಹೇಳ್ತಾ ಇದ್ದ, ಬಿ ಎಲ್ ಶಂಕರ್ ಕೂಡ ಹೇಳ್ತಾ ಇದ್ದ, ಇಲ್ಲ ನೀವು ಹೋದ್ ಸರಿ 1 ಕೋಟಿ ಕೊಟ್ಟಿದ್ದೀರಿ, ಈ ಸಾರಿ ಬರೀ 10 ಲಕ್ಷ ಕೊಟ್ಟಿದ್ದೀರಿ. ನಾನು ಈ ವರ್ಷ 50 ಲಕ್ಷ ರೂಪಾಯಿಗಳನ್ನು ಕೊಡ್ತೀನಿ. ಅದು ಸೇರಿಸಿ ಒಟ್ಟಾರೆ 50 ಲಕ್ಷ ಕೊಡ್ತೀನಿ, ಮುಂದಿನ ವರ್ಷ ಜಾಸ್ತಿ ಕೊಡ್ತೀನಿ. ಸೊ ಈ ಚಿತ್ರಸಂತೆ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಚಿತ್ರಕಲಾ ಪರಿಷತ್ ಅವರು. ಈ ವರ್ಷವೂ ಕೂಡ ಯಶಸ್ವಿಯಾಗಲಿ ಅಂತ ಹೇಳಿ ಹಾರೈಸ್ತೇನೆ. ಸಮಯದ ಅಭಾವದಿಂದ ನಾನು ಹೆಚ್ಚು ಮಾತಾಡಕ್ ಹೋಗಲ್ಲ. ಈ ಚಿತ್ರಕಲಾ ಪರಿಷತ್ ಹೇಳಿದ್ದೀನಲ್ಲ, ತೆರೆದ ಮನಸ್ಸಿನಲ್ಲಿ ಇದ್ದೀನಿ ಅಂತ ನಿಮ್ಗೆ ನಾಗರಾಜ ಮೂರ್ತಿ ನಾನು ಹೇಳೋದು ನೀವು ಕೇಳಿಸ್ಕೊಳ್ಳಿಲ್ಲ ಅನ್ನೋ ಕಾರಣಕ್ಕೆ. ಸರ್ಕಾರ ತೆರೆದ ಮನಸ್ಸಿನಲ್ಲಿದೆ. ನಾವೆಲ್ಲ ರೀತಿಯ ಸಹಕಾರವನ್ನ, ಸಹಾಯವನ್ನ ಕರ್ನಾಟಕ ಸರ್ಕಾರ ಮಾಡ್ತದೆ. ಚಿತ್ರಕಲೆಯ ಅಭಿವೃದ್ಧಿಗೆ ನಮ್ಮ ಸರ್ಕಾರ ಬದ್ಧವಾಗಿದೆ ಅಂತಕ್ಕಂಥ ಮಾತುಗಳನ್ನ ಹೇಳಿ ನಾನು ಇದನ್ನ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಅತ್ಯಂತ ಸಂತೋಷದಿಂದ ಈ ಚಿತ್ರಸಂತೆಯನ್ನು ಉದ್ಘಾಟನೆ ಮಾಡಿದ್ದೇನೆ.